ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಬುಧವಾರ ಸಂಜೆ ಪಟ್ಟಣದ ಬ್ಯಾಕರವಳ್ಳಿ ಗುರುವೇಗೌಡರ ಕಲ್ಯಾಣ ಮಂಟಪದಲ್ಲಿ ಜರುಗಿದ ನಾಟಕ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಎದೆಯ ಹಣತೆ ನಾಟಕವು ತೀವ್ರ ಮನಸ್ಪರ್ಶಿ ಕ್ಷಣಗಳನ್ನು ಹುಟ್ಟುಹಾಕಿ ಸಭಿಕರ ಮನಸ್ಸನ್ನ ತಟ್ಟಿತು. ಈ ನಾಟಕ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರ ಪ್ರತಿಷ್ಠಿತ ಕಥೆಯನ್ನು ಆಧರಿಸಿ ರೂಪುಗೊಳ್ಳುತ್ತಿದ್ದು, ಹೆಣ್ಣಿನ ಅಂತರಂಗ, ಸಮಾಜದ ನಿರ್ದಯತೆ ಮತ್ತು ಸಂಬಂಧಗಳ ಸಂಕೀರ್ಣತೆಗಳ ನಿಖರ ಚಿತ್ರಣ ನೀಡುತ್ತೆ. ಎದೆಯ ಹಣತೆಯ ಕಥಾನಕದ ಮೂಲಕ ಲೇಖಕಿ ಬಡತನದ ಆವರಣದಲ್ಲಿ ಬದುಕುವ ಹೆಣ್ಣು ಮಕ್ಕಳ ವಿರೋಧವಿಲ್ಲದ ಅನುಕೂಲತೆಯ ಬಲಾತ್ಕಾರವನ್ನ ಶಕ್ತಿಯಾಗಿ ಬಿಂಬಿಸಿದ್ದಾರೆ. ಮೆಹರೂನ್ ಎಂಬುದು ಈ ನಾಟಕದ ಕಣ್ತೆರೆಸುವ ತಾಯಿ ಪಾತ್ರ. ಪದವಿ ಪೂರ್ವ ಶಿಕ್ಷಣದವರೆಗೆ ವಿದ್ಯಾಭ್ಯಾಸ ಪಡೆದ ಸ್ವತಂತ್ರ ಅರಿವನ್ನ ಹೊಂದಿರುವ ಈ ಹುಡುಗಿ ತನ್ನ ಗಂಡನ ಮನೆಯಿಂದ ಸ್ವಾಭಿಮಾನದ ಬದುಕಿನ ಆಸರೆಗಾಗಿ ತನ್ನ ಆತ್ಮ ಸ್ವಾಭಿಮಾನವನ್ನ ಉಳಿಸಿಕೊಳ್ಳೋಕೆ ತವರು ಮನೆಗೆ ವಾಪಸ್ ಬರುವ ಇವಳು ತನ್ನ ಅಂತರಂಗದ ನೋವುಗಳನ್ನ ಪ್ರದರ್ಶಿಸ್ತಾಳೆ. ಈ ದೃಶ್ಯಗಳು ಮನಸ್ಸು ತಟ್ಟುತ್ತೆ. ಅವಳ ತಂದೆ ಮನೆಯವರು ಒಂದು ಕಡೆ ತನ್ನ ಹೆಂಡತಿಯ ಮೇಲಿನ ಆರೋಪಗಳನ್ನ ಮುಕ್ತವಾಗಿ ಒಪ್ಪಿಕೊಳ್ಳುವ ಗಂಡನ ವ್ಯಕ್ತಿತ್ವಕ್ಕೆ ಮಾನ್ಯತೆ ನೀಡುವ ಮೂಲಕ, ಇನ್ನೊಂದು ಕಡೆ ಪುನಃ ಅವಳನ್ನ ಆ ಮನೆಯಲ್ಲಿ ಜೀವವಿಲ್ಲದ ಶವವಾಗಿ ತಳ್ಳುವ ಈ ನಿರ್ಧಾರವು ಸಮಾಜದ ಮರ್ಯಾದೆಯ ಹೆಸರಿನಲ್ಲಿ ನಡೆಯುವ ಮಾನವೀಯ ದುರಂತವನ್ನ ಬಹಿರಂಗಗೊಳಿಸುತ್ತೆ. ಬಾನು ಮುಷ್ತಾಕ್ ಅವರ ಲೇಖನ ಶೈಲಿಯ ತೀವ್ರತೆಯನ್ನ ರಂಗಮಂಚದ ರೂಪದಲ್ಲಿ ಜೀವಂತವಾಗಿ ಮೂಡಿಸಲು ಕಲಾವಿದರು ಯಶಸ್ವಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ತೇಜಸ್ವಿಯವರ ಮಾಯಾಮೃಗ ಕತೆ ಆಧಾರಿತ ಇನ್ನೊಂದು ನಾಟಕವೂ ಪ್ರದರ್ಶಿತವಾಯಿತು. ಅಸ್ತಿತ್ವ, ಭ್ರಮೆ ಮತ್ತು ಭೀತಿಯ ಹಾಸ್ಯ ಮಿಶ್ರಿತ ವಿಶ್ಲೇಷಣೆಯಾಗಿ ಬಿಚ್ಚಿ ಹೋಗುವ ಈ ನಾಟಕವು ಮನುಷ್ಯನ ಯಾಂತ್ರಿಕತೆ, ಕಲ್ಪನೆಯುಳ್ಳ ಜಗತ್ತಿನೊಳಗಿನ ಪಾರದರ್ಶಕತೆಯ ಕುತೂಹಲ ಹುಟ್ಟಿಸುತ್ತೆ. ಆದರೆ ಎದೆಯ ಹಣತೆ ನಾಟಕದ ದಾರಿದ್ರ್ಯವಿರುವ ಸತ್ಯಗಳು, ಹೆಣ್ಣುತನದ ಕುರಿತು ಚಿಂತನೆ ಹೆಚ್ಚು ಪ್ರಭಾವ ಬೀರುತ್ತೆ. ಎದೆಯ ಹಣತೆ ನಾಟಕ ಕೇವಲ ಕಥಾವಸ್ತುವಿನ ರೂಪಾಂತರವಲ್ಲ, ಅದು ಸಾಮಾಜಿಕ ನ್ಯಾಯದ ನಿರೀಕ್ಷೆಯಲ್ಲಿ ಬಡ ಕುಟುಂಬಗಳಿಂದ ಬರುವ ಹೆಣ್ಣುಮಕ್ಕಳ ಧ್ವನಿಯಾಗಿದೆ. ಈ ನಾಟಕವು ಪ್ರಸಕ್ತ ಕಾಲಘಟ್ಟದಲ್ಲೂ ಪಿತೃತ್ವ ವ್ಯವಸ್ಥೆ ಹೇಗೆ ಮಹಿಳೆಯ ಆತ್ಮವಿಶ್ವಾಸವನ್ನು ಹತೋಟಿಗೆ ತೆಗೆದುಕೊಳ್ಳುತ್ತೆ ಎಂಬುದನ್ನು ಶಕ್ತಿಯಾಗಿ ಮೂಡಿಸುತ್ತೆ. ರಂಗಕರ್ಮಿ ಪ್ರಸಾದ್ ರಕ್ಷಿತಿ ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ತೇಜಸ್ವಿಯವರ ವೈಜ್ಞಾನಿಕ ಕಲ್ಪನೆಗಳು, ಬಾನು ಮುಷ್ತಾಕ್ ಅವರ ಹೆಣ್ಣು ಮನಸ್ಸಿನ ಭಾವಭರಿತ ಅನಾವರಣಗಳ ಬಗ್ಗೆ ವಿವರಿಸಿ, ಇಂತಹ ನಾಟಕಗಳನ್ನು ಕೇವಲ ನೋಡಿ ಮುಗಿಸೋದಲ್ಲ, ಅರ್ಥವತ್ತಾಗಿ ಗ್ರಹಿಸುವ, ಕಣಜವಾಗಿಸುವ ಪ್ರಾಮುಖ್ಯತೆ ಬಗ್ಗೆ ಪ್ರಬೋಧಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಸಿಮೆಂಟ್ ಮಂಜುನಾಥ್, ಮಾಜಿ ಸಚಿವ HK Kumaraswamy, Edehalli R Manjunath ಹಾಗೂ ಹಲವು ಸಾಹಿತಿ, ವಿದ್ಯಾರ್ಥಿಗಳು, ರಂಗಾಸಕ್ತರು ಉಪಸ್ಥಿತರಿದ್ದು ಕಲಾವಿದರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು.
ಅಥವಾ ಹಿಂದಿನ ವರ್ಷಗಳಲ್ಲಿ ಮಾಡಿದವರು ಇರ್ಬೋದು, ನಂಗೆ ಗೊತ್ತಿಲ್ಲ ಸರಿಯಾಗಿ. ಆದರೆ ಜನಮನದಾಟ ಸಕಲೇಶಪುರದಲ್ಲಿ ಅನೇಕ ಪ್ರದರ್ಶನಗಳು ಕೊಟ್ಟಿದೆ ಇಷ್ಟು ವರ್ಷದಲ್ಲಿ. ನಿಮಗೆ ಹಳೆ ನೆನಪಿರ್ಬೋದು, ಊರುಕೇರಿ ನಾಟಕ ಆಗಿತ್ತು, ಬುಗುರಿ ಆಗಿತ್ತು, ಆಮೇಲೆ ಬದುಕು ಬಯಲು ಆಗಿತ್ತು, ಕುರುಕ್ಷೇತ್ರ ನಾಟಕ ತಂಡಿತ್ತು ಮೈಸೂರು ಶಿವಮೊಗ್ಗ ರಂಗಾಯಣದಿಂದ ಇದ್ದಾಗ ಅವರು ಮಾಡಿದರು. ಈ ಥರ ಅನೇಕ ನಾಟಕಗಳು ತಂಡದಿಂದ ಆಗಿದೆ. ಇದಿಷ್ಟು ಸಂಕ್ಷಿಪ್ತ ಇತಿಹಾಸ ತಂಡದ್ದು. ಇನ್ನೂ ಅನೇಕ ಉಚ್ಚಲ್ಯದಂಥ ನಾಟಕಗಳನ್ನು ಕೊಟ್ಟಿದ್ದಾರೆ ಅವರು. ಬಹಳ ವರ್ಷಗಳಿಂದ ಜನಮನದಾಟ ಕರ್ನಾಟಕದ ರಂಗಭೂಮಿಯಲ್ಲಿ ತುಂಬ ಒಳ್ಳೆಯ ನಾಟಕಗಳನ್ನು ಕೊಡ್ತಾ ಹೆಸರು ಮಾಡಿರುವ ಸಂಸ್ಥೆ ಇವತ್ತು ನಿಮ್ಮ ಮುಂದೆ ಇವತ್ತು ಪ್ರದರ್ಶನಕ್ಕಿದೆ.
ಎರಡನೇದು, ಇವತ್ತು ಕೆಲವರು ವಿದ್ಯಾರ್ಥಿಗಳಿರೋದ್ರಿಂದ ಹೆಚ್ಚು ಮಾತಾಡಬೇಕಾಗಿತ್ತು, ನಾನು ಮಾತಾಡೋದಿಲ್ಲ. ಆಧುನಿಕ ನಾಟಕಗಳನ್ನು ಹೇಗೆ ನೋಡಬೇಕು ಅಂತ ಹೇಳೋದೊಂದು ಯಾವಾಗಲೂ ನಾವು ಮಾಡ್ತೀವಿ ಇಲ್ಲಿ ಕಾರ್ಯಕ್ರಮ. ಅಂದರೆ ಬರೀ ನಾಟಕ.
ಅನುವಾದದ ಮೂಲಕ ಇವತ್ತು ಪ್ರಸಿದ್ಧಿ ಪಡೆದಿದೆ ಎದೆಯ ಹಣತೆ ಮತ್ತು ನಮ್ಮ ಪೂರ್ಣಚಂದ್ರ ತೇಜಸ್ವಿಯವರ ಲೇಖನಗಳು ಇವತ್ತು ಎರಡೂ ಕೂಡ ಪ್ರದರ್ಶನಗೊಳ್ತಾ ಇದ್ದಾವೆ. ನಾವೆಲ್ಲ ನೋಡೋಣ. ನಮ್ಮ ಪ್ರಸಾದ್ ರಕ್ಷಿದಿ ಅವರು ಹೇಳಿದಾಗೆ ಕುತೂಹಲವನ್ನು ಹಾಗೇ ಇಡೋಣ. ಎರಡೂ ಲೇಖನಗಳ ಬಗ್ಗೆ ಮಾತನಾಡಿದರೆ ಕುತೂಹಲ ಉಳಿಯಲ್ಲ. ಆದ್ದರಿಂದ ನೋಡೋಣ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂಥ ನಮ್ಮ ಮೇಡಮ್ ಅವರು ಬಹುಶಃ ಅವರು ಫೋನ್ಗಳಿಗೆ ಇಷ್ಟೊಂದು ಜನ ಸೇರಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಪ್ರತಿಯೊಬ್ಬರಿಗೂ ಎರಡೆರಡು ಸರಿ ಫೋನ್ ಮಾಡಿರ್ತಾರೆ. ಅವರು ಆ ಇಳಿ ವಯಸ್ಸಿನಲ್ಲಿ ಈ ವಯಸ್ಸಿನಲ್ಲಿ ಆಸಕ್ತಿ ಇದೆಯಲ್ಲ, ಶ್ರಮ ಇದೆಯಲ್ಲ, ನಾವು ಕೂಡ ಫೋನ್ಗಳು ಮಾಡೋಕ್ಕಾಗಲ್ಲ ಅಷ್ಟು. ನಮ್ಮ ಪ್ರಸಾದ್ ಅವರು ಕೂಡ ಅದಕ್ಕೆ ಸೇರ್ಕೊಂಡಿದ್ದಾರೆ.
ಮೊದಲು ನಾಟಕ ಅಂದ್ರೆ ಬಹಳಷ್ಟು ಜನ ಅದ್ರ ಬಗ್ಗೆ ಭಾರಿ ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ರು. ಆದ್ರೆ ಇವತ್ತು ಪೌರಾಣಿಕ ನಾಟಕವನ್ನ ಈ ಬಯಲಿಸೀಮೆಯಲ್ಲಿ ಆಡ್ತಾರೆ. ನಾವು ಬಾಳ್ಳುಪೇಟೆ ಕಳೆದ ಮೇಲೆ ಬಿಟ್ಟು ಪಾಳ್ಯದಿಂದ ಶುರು ಆಗುತ್ತೆ. ನಮ್ಮ ಹೊಸಕೋಟೆಯಲ್ಲೂ ಕೂಡ ಈ ಒಂದು ನಾಟಕದ, ಪೌರಾಣಿಕ ನಾಟಕದ ಬಗ್ಗೆ ಅತಿಯಾದ ಆಸಕ್ತಿಯನ್ನ ಇಟ್ಕೊಂಡಿದ್ದಾರೆ. ಬಟ್ ಈ ಭಾಗದಲ್ಲಿ ಕಡಿಮೆ. ಆದ್ರೂ ದೂರದ ಊರಿಂದ ಬಂದಿರತಕ್ಕಂಥ ಈ ಒಂದು ಇದಕ್ಕೆ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರಿಗೆ ಒಂದು ಪ್ರೋತ್ಸಾಹ ಕೊಡ್ತಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಚಾರ. ಸಕಲೇಶಪುರದಲ್ಲಿ ರಕ್ಸಿದಿ ಪ್ರಸಾದ್ ಅವರ ನೇತೃತ್ವದಲ್ಲಿ ರಕ್ಸಿದಿಲಿ ಒಂದು ರಂಗಮಂದಿರವನ್ನು ಮಾಡಿ ಈ ಭಾಗದಲ್ಲಿ ಈ ರಂಗ ಕಲಾವಿದರಿಗೆ ಅತ್ಯಂತ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಆಗಾಗ ನಾಟಕಗಳನ್ನ ಮಾಡಿ ನಮ್ಮ ಸಂಸ್ಕೃತಿ ಮತ್ತು ಕಲೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ ಅವರಿಗೆ ನನ್ನ ಕ್ಷೇತ್ರದ ಜನತೆ ವತಿಯಿಂದ ಅನಂತ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಇಷ್ಟೆಲ್ಲ ಜನಗಳಿಗೆ ಈ ಒಂದು ದೊಡ್ಡ ಅವಕಾಶವನ್ನು ಮಾಡಿಕೊಟ್ಟಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಅನಂತ ಅನಂತ ಧನ್ಯವಾದವನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆ.
ಎದೆಯ ಹಣತೆ ನಾಟಕವು ಹೆಣ್ಣಿನ ನೋವಿಗೆ, ಅವಮಾನಗಳಿಗೆ ಹಾಗೂ ಅವಳ ಆತ್ಮಾಭಿಮಾನದ ಹೋರಾಟಕ್ಕೆ ವಾಕ್ಯರೂಪ ನೀಡುತ್ತೆ. ಇದು ಕೇವಲ ಕಣ್ಣೀರು ತೆಗೆಯುವ ಪ್ರಯತ್ನವಲ್ಲ, ಪ್ರತಿಫಲಿಸುವ ನುಡಿಗಳ ಮೂಲಕ ಸಮಾಜಕ್ಕೆ ಕಣ್ಣು ತೆರೆದಿಡುವ ರಂಗರೂಪ.